ಇಲ್ಲಿ ಟಿ ನರಸೀಪುರಕ್ಕೆ ಹೋಗಿದ್ನಪ್ಪ, ಅಲ್ಲೂ ಹೋಗಿ ಕುಂಭಮೇಳಕ್ಕೆ ಮಾಡ್ಕೊಂಡು ಬಂದಿದ್ದೀನಿ. It is not a communal issue. ಸಾವಿರ ಜನ ವಿರೋಧ ಮಾಡಲಿ, ನನ್ನ ನಂಬಿಕೆ. ಈಗ ನಾನು ನೋಣಂಕೆರೆ ಮಠಕ್ಕೆ ಹೋಗ್ತೀನಿ, ನಮ್ಮವರೇ ಕೇಳ್ತಾರೆ, ಏನ್ರಿ ನಮ್ಮ ಮಠಕ್ಕೆ ಬರಲ್ಲ ನೀನು, ಅಲ್ಲಿಗೆ ಹೋಗ್ತಾ ಇದೆಯಾ ನೀನು ಅಂತ. It is my belief. ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಈಗ ನನ್ನ ಕ್ಷೇತ್ರದಲ್ಲಿ ನಾನು ಓಟ್ ಹಾಕ್ದವರೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಪ್ಪ, 90% ಓಟ್ ಹಾಕ್ತಾರೆ. ನನ್ನ ಕ್ಷೇತ್ರದಲ್ಲಿ 99% ಬ್ರಾಹ್ಮಣರು ನನ್ಗೆ ಓಟ್ ಹಾಕ್ತಾರೆ, ಗೊತ್ತಾ ನಿಮಗೆ? ಬ್ರಾಹ್ಮಣರೆಲ್ಲ BJP ಅಂತ ಮಾಡ್ಬಿಡಕ್ಕಾಗ್ತದ?
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಮುಂದಿನ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿರುವಂತಹ DCM DK Shivakumar ಅವರ ಇತ್ತೀಚಿನ ಹಿಂದೂ ಪರ ನಿಲುವುಗಳಾಗಿರಬಹುದು, ಬಿಜೆಪಿಯ ಜೊತೆಗೆ ಅವರು ಒಂದು ರೀತಿ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ರೀಸೆಂಟ್ ಆಗಿ ದೆಹಲಿಗೆ ಹೋಗಿ ಬಂದ ಮೇಲೆ DK Shivakumar ಅವರ ನಡೆಗಳು ಮಾತ್ರ ಒಂದು ರೀತಿ ನಿಗೂಢವಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗೆ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳಾಗಿರ್ಬಹುದು, ಕಾಂಗ್ರೆಸ್ ಹಾಗೆ ಬಿಜೆಪಿ ಪಕ್ಷಗಳಲ್ಲಿ ಒಂದಷ್ಟು ಸಂಚಲನಕ್ಕೆ ಕಾರಣ ಆಗತ್ತೆ ಅಂತಾನೆ ಕೆಲವರು ಮಾತನಾಡ್ಕೊಳ್ತಿದ್ದಾರೆ. ನಾನೇ ಬಾಸ್, ನಾನೇ ಲೀಡರ್ ಅನ್ನೋ ಅವರ ಸಂದೇಶ ಯಾರಿಗೆ ರೀಚ್ ಆಗ್ಬೇಕು? ಕುಂಭಮೇಳದಲ್ಲಿ ಅವರು ಹೋಗಿ ಭಾಗಿಯಾಗಿದ್ದು, ಹಾಗೆ ಹಿಂದುತ್ವದ ಬಗ್ಗೆ ಅವರ ಮಾತುಗಳು ರಾಜಕೀಯ ಲೆಕ್ಕಾಚಾರವನ್ನೇನಾದ್ರೂ ಒಳಗೊಂಡಿದ್ಯಾ? DK Shivakumar ಹೈಕಮಾಂಡ್ಗೆ ಏನಾದ್ರೂ ಖಡಕ್ ಸಂದೇಶ ರವಾನೆ ಮಾಡೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ? ಹೀಗೆ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ Isha Foundation ಆಯೋಜನೆ ಮಾಡಿದ್ದ Shivaratri ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಜೊತೆ ವೇದಿಕೆಯನ್ನ ಶೇರ್ ಮಾಡಿಕೊಳ್ಳೋ ಮೂಲಕ ಬಿಜೆಪಿ ಜೊತೆ DK Shivakumar ಹತ್ತಿರವಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಬಿಜೆಪಿ ಜೊತೆಗೆ ಸೇರ್ಕೊಂಡು ಸರ್ಕಾರ ರಚನೆ ಮಾಡೋ ಸಿದ್ಧತೆಯಲ್ಲಿ ಏನಾದ್ರೂ ತೊಡಗಿದ್ದಾರಾ ಅನ್ನೋದಕ್ಕೆ ಒಂದಷ್ಟು ಗುಸುಗುಸುಗಳು ಶುರುವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಗಮನಿಸಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಆ ಥರದ ಕೆಲವೊಂದು ಪೋಸ್ಟ್ ವೈರಲ್ ಆಗ್ತಾ ಇದೆ. ಪಕ್ಷ ನನಗೆ ಇಷ್ಟು ಶಕ್ತಿ ಕೊಟ್ಟಿರೋದು ನಾನು ಮನೆಯಲ್ಲಿ ಕೂತ್ಕೊಳ್ಳೋದಕ್ಕಲ್ಲ, ನನ್ನ ಅನುಭವ ಸಾಮರ್ಥ್ಯವನ್ನ ಪಕ್ಷ ಬಳಸ್ಕೊಳ್ಬೇಕು ಅಂತ ಹೇಳೋ ಮೂಲಕ ಕೂಡ ಇಲ್ಲಿ DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಬಗ್ಗೆ ಪಕ್ಷದ ಒಳಗಡೆನೆ ಒಂದಿಷ್ಟು ಅಪಸ್ವರ ಎತ್ತುತ್ತಾ ಇದ್ರಲ್ಲ, ಅವರಿಗೆ ನೇರವಾಗಿ ಟಾಂಟ್ ಕೊಟ್ಟಿದ್ದಾರೆ. ಇನ್ನು 2013ರ ವಿಧಾನಸಭಾ ಎಲೆಕ್ಷನ್ನಲ್ಲಿ ನಾನು ಪ್ರಚಾರ ಮಾಡಿ ಸಮಿತಿ ಅಧ್ಯಕ್ಷನಾಗಿದ್ದೆ, ಕಳೆದ ಚುನಾವಣೆಯಲ್ಲೂ ಅಧ್ಯಕ್ಷನಾಗಿದ್ದೆ, ಈಗ ಉಪಮುಖ್ಯಮಂತ್ರಿ ಹಾಗೆ ಪಕ್ಷದ ಅಧ್ಯಕ್ಷನಾಗಿದ್ದೀನಿ. ನನ್ನ ಈ ಎಕ್ಸ್ಪೀರಿಯನ್ಸ್ ಹಾಗೆ ನನ್ನ ಸಾಮರ್ಥ್ಯವನ್ನ ಪಕ್ಷ ಬಳಸ್ಕೊಳ್ಬೇಕು. ನಾನು ಮನೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಪಕ್ಷ ನನಗೆ ಈ ಶಕ್ತಿ ಕೊಟ್ಟಿಲ್ಲ ಅಂತ ಈಗ ರೀಸೆಂಟ್ ಆಗಿ ಮಾಡಿದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಖಡಕ್ಕಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರಿ, ಆ ನಂತರ ಇದು ತುಂಬಾನೇ ಚರ್ಚೆ ಆಗ್ತಾ ಇದೆಯಲ್ಲ ಅಂತ ಪ್ರಶ್ನೆ ಕೇಳಿದ್ದಕ್ಕೆ DK ಕೊಟ್ಟ ಆನ್ಸರ್ ಏನ್ ಗೊತ್ತಾ?
ಪಕ್ಷ ನನ್ನನ್ನು 90ರ ದಶಕದಿಂದಾನೇ ಸಚಿವನನ್ನಾಗಿ ಮಾಡಿ ಬೆಳೆಸಿದೆ. ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ, ದಿಲ್ಲಿ, ಅಸ್ಸಾಂ, ಬಿಹಾರ, ಹಿಮಾಚಲ ಪ್ರದೇಶಕ್ಕೆ ನನ್ನನ್ನು ಕರೀತಾರೆ, ನಿಮ್ಮನ್ನು ಕರೀತಾರಾ ಅಂತ DK Shivakumar ಒಂದು ರೀತಿ ಸೂಚ್ಯವಾಗಿ ವಾಪಸ್ ಪ್ರಶ್ನೆ ಕೂಡ ಕೇಳಿದ್ರು. 5 ವರ್ಷ ನನ್ನನ್ನು ಪಕ್ಷ ರಾಜ್ಯದ ಅಧ್ಯಕ್ಷನನ್ನಾಗಿ ಮಾಡಿ DCM ಹುದ್ದೆ ಕೊಟ್ಟಿದೆ. ಇಷ್ಟಾದ ಮೇಲೆ ನಾನು ನನ್ನ ಮುಖ ತೋರಿಸಿ ಪಕ್ಷಕ್ಕಾಗಿ ಕೆಲಸ ಮಾಡದೇ ಇದ್ರೆ, ನನ್ನ ನಾಯಕತ್ವ ನೀಡದೇ ಇದ್ರೆ ಹೇಗೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಯಾವುದೇ ಹುದ್ದೆಯಲ್ಲಿದ್ರೂ ಪಕ್ಷವನ್ನ ನಾನು ಮುನ್ನಡೆಸಬೇಕು, ನನಗಿರೋ ಸಾಮರ್ಥ್ಯ, ಅನುಭವವನ್ನ ಬಳಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಸಾಮೂಹಿಕ ನಾಯಕತ್ವವನ್ನ ಉಲ್ಲೇಖ ಮಾಡಿ ಕೂಡ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಕೂಡ ಪಕ್ಷವನ್ನ ಮುನ್ನಡೆಸ್ತಾರೆ. 2 ವರ್ಷದ ಅವಧಿಗೆ ವಿಪಕ್ಷ ನಾಯಕರಾಗಿ, 2 ಅವಧಿಗೆ CM ಆಗಿದ್ದಾರೆ. ನಾನೊಂದ್ ಕಡೆ ಹೋದ್ರೆ ಅವರೊಂದ್ ಕಡೆ ಹೋಗ್ತಾರೆ. ಹೀಗೆ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಮುಂದೆ ಸಾಕ್ತೀವಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಇನ್ನು ದಿಲ್ಲಿಗೆ ಹೋದಾಗ ಕಾಂಗ್ರೆಸ್ ಕಚೇರಿಗೆ ಹೋಗೋದು ಸಹಜ, ಅದು ಬಿಟ್ಟು ಬಿಜೆಪಿ ಕಚೇರಿಗೆ ಹೋಗ್ಬೇಕಾ ಅಥವಾ ಕೇಶವ ಕೃಪಾಕ್ಕೆ ಹೋಗೋದಕ್ಕೆ ಸಾಧ್ಯನಾ ಅಂತಾನು DK Shivakumar ಪ್ರಶ್ನೆ ಮಾಡಿದ್ರು. ಇನ್ನು KC Venugopal ಭೇಟಿ ಮಾಡಿದ ಮೇಲೆ ಪ್ರಶ್ನೆ ಮಾಡಿದಾಗ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ AICC ಕಚೇರಿ ನನಗೆ ದೇವಾಲಯ ಇದ್ದ ಹಾಗೆ, ಯಾರನ್ನ ಭೇಟಿ ಮಾಡದೇ ಇದ್ರು AICC ಕಚೇರಿಗೆ ಭೇಟಿ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಹೀಗೆ DK Shivakumar ಅವರ ಇತ್ತೀಚಿನ ನಡೆಗಳು ಹಾಗೆ ಹೇಳಿಕೆಗಳು, ಇದೇ ರೀತಿಯಾದಂತಹ ಹೇಳಿಕೆಗಳು ಒಂದಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಡುತ್ತೆ. ಏನೋ ಒಂದು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದಕ್ಕೆ ಅವರ ನಿಗೂಢ ನಡೆ ಇದು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು DK Shivakumar ಅವರು ಲಾಸ್ಟ್ ಎಲೆಕ್ಷನ್ನಲ್ಲಿ ಸೋತಂತಹ ಪಕ್ಷದ ಅಭ್ಯರ್ಥಿಗಳ ಸಭೆಯನ್ನ ನಡೆಸಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಗೆ ಈಗ್ಲಿಂದಾನೇ ತಯಾರಿ ಮಾಡ್ಕೊಳ್ಬೇಕು ಅಂತ ಸೋತ ಅಭ್ಯರ್ಥಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೋಲಿನ ಕಡೆಯಲ್ಲೇ ಗೆಲುವಿನ ಹಾದಿ ಹುಡ್ಕೊಳ್ಬೇಕು, ಗೆದ್ದವರ ಸಾಮರ್ಥ್ಯ ಏನು, ಹಾಗೆ ಮುಂದಿನ ಚುನಾವಣೆಯನ್ನ ಗೆಲ್ಲೋದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಈಗ್ಲೇ ಶುರು ಮಾಡಿ, ಜನರ ಮಧ್ಯೆಯೇ ಉಳಿದು ನಿಮ್ಮ ವರ್ಚಸ್ಸನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಜೊತೆಗೆ ಕಾರ್ಯಕರ್ತರ ಪಡೆಯಲ್ಲಿ ಉತ್ಸಾಹ ತುಂಬಿ ಪಕ್ಷ ಸಂಘಟನೆಯನ್ನ ಮಾಡಿ ಬಲಪಡಿಸಿ ಅಂತ ಕಿವಿ ಮಾತು ಕೂಡ ಹೇಳಿದ್ದಾರೆ. ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಸೋತಿರುವಂತಹ ಕ್ಷೇತ್ರಗಳ ಪೈಕಿ ಸುಮಾರು 60 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲೋ ಸಾಧ್ಯತೆಗಳಿದೆ ಅಂತ ನಮ್ಮ ಆಂತರಿಕ ಸಮೀಕ್ಷೆಗಳಿಂದಾನೇ ಗೊತ್ತಾಗಿದೆ. ಇದರ ಹಿನ್ನೆಲೆಯಲ್ಲಿ ಪರಾಜಿತ ಅಭ್ಯರ್ಥಿಗಳ ಕಷ್ಟ ಕೇಳಿ ಮುಂದಿನ 2028ರ ಚುನಾವಣೆಗೆ ರೆಡಿ ಆಗೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ ಅಂತಾನು ಹೇಳಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೂ ತಯಾರಿ ಮಾಡಿಕೊಳ್ಬೇಕು, ಸೋಲಿನಿಂದ ಕಂಗಾಲಾಗಿ ಕೂರದೆ ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಲಾಗಿದೆ. ಪಕ್ಷಕ್ಕೆ ಹಿನ್ನಡೆಯಾಗಿರೋ 20 ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆಯನ್ನ ಬಲಪಡಿಸೋದಕ್ಕೆ ಹೊಸ ಪ್ಲಾನ್ ರೆಡಿ ಮಾಡ್ತಾ ಇದ್ದೀವಿ ಅಂತಾನು ಹೇಳಿದ್ರು. ಈಗಲೇ DK Shivakumar ಅವರು 2028ರ ಚುನಾವಣೆಗೆ ಹೇಗೆ ಸಜ್ಜಾಗ್ತಾ ಇದ್ದಾರೆ, ತಳಮಟ್ಟದಿಂದ ಹೇಗೆ ಪಕ್ಷವನ್ನ ಮತ್ತೆ ಬಲಪಡಿಸಬೇಕು, ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ ಅಲ್ಲೆಲ್ಲ ಮತ್ತೆ ಪುಟಿದು ಮೇಲೆದ್ದು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಪಕ್ಷದ ಕಾರ್ಯಕರ್ತರಿಗೆ ಜೊತೆಗೆ ನಾಯಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ DK Shivakumar ಅವರು ಇತ್ತೀಚೆಗೆ ಗಮನಿಸಬಹುದು, ಅವರ ಧಾರ್ಮಿಕ ಸಂಪರ್ಕ ಹೆಚ್ಚು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ Mahakumbha Mela ಕ್ಕೆ ಹೋಗಿದ್ರು. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡೋದ್ರಿಂದ ಹಿಡಿದು ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ 111 ಲೀಟರ್ ಹಾಲು ಅರ್ಪಿಸೋ ತನಕ ಅವರ ದೇವಾಲಯದ ಭೇಟಿಗಳು ಈಗ ಬಿಜೆಪಿ ನಾಯಕರ ಭೇಟಿಗಳನ್ನು ಕೂಡ ಮೀರಿಸೋ ಹಾಗೆ ಕಾಣಿಸ್ತಾ ಇದೆ. DK Shivakumar ಅವರ ಈ ನಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಚಲ ಜಾತ್ಯತೀತ ವಿಧಾನಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಸಿದ್ದರಾಮಯ್ಯನವರು ಬಿಜೆಪಿಯ ಬಹಿರಂಗ ಧಾರ್ಮಿಕ ನಿಲುವುಗಳನ್ನ ನಿರಂತರವಾಗಿ ತಿರಸ್ಕಾರ ಮಾಡಿದ್ರು. DK Shivakumar ಅವರ ಸಾರ್ವಜನಿಕ ದೇವಾಲಯ ಭೇಟಿ ಕಾಂಗ್ರೆಸ್ನ ಕೆಲವು ವಿಭಾಗಗಳಲ್ಲಿ ಸಂಭಾವ್ಯ ಸೈದ್ಧಾಂತಿಕ ಬದಲಾವಣೆಯನ್ನ ಇಲ್ಲಿ ಸೂಚಿಸುತ್ತೆ. ಕರ್ನಾಟಕ ದೇಶದ ರಾಜಕೀಯದಲ್ಲಿ ಒಂದು ರೀತಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ ಅಂತಾನೆ ಹೇಳ್ಬೋದು. ದೃಢ ಜಾತ್ಯತೀತತೆ ಹಾಗೆ ಧಾರ್ಮಿಕ ಪ್ರಭಾವದ ನಡುವಿನ ಕಾಂಗ್ರೆಸ್ನ ಆಂತರಿಕ ಸೈದ್ಧಾಂತಿಕ ಹೋರಾಟ ಅದರ ಚುನಾವಣಾ ಭವಿಷ್ಯವನ್ನ ಕೂಡ ಇಲ್ಲಿ ರೂಪಿಸಬಹುದು. ಹಿಂದೂ ಮತದಾರ ಇದನ್ನೆಲ್ಲ ಇಷ್ಟಪಡ್ತಾನೆ, ಹಾಗೆ ಅದಕ್ಕಾಗಿಯೇ DK Shivakumar ಅವರು ಈ ರೀತಿ ನಡೆದುಕೊಳ್ತಾ ಇದ್ದಾರೆ ಅಂತಾನು ಕೆಲವು ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ Mahakumbha Mela, Isha Foundation ಕಾರ್ಯಕ್ರಮದಲ್ಲಿ ತಮ್ಮ ನಿಲುವನ್ನ ಸ್ಪಷ್ಟ ಧ್ವನಿಯಲ್ಲಿ ಹೇಳಿರೋ DK Shivakumar ಪಕ್ಷದ ಆಂತರಿಕ ಭಾಗದಲ್ಲೂ ಕೂಡ ಏನು ಸಂದೇಶವನ್ನ ಕೊಡಬೇಕೋ ಅದನ್ನು ಕೊಡ್ತಿದ್ದಾರೆ. ದೆಹಲಿಯಿಂದ ಬಂದ ಮೇಲಂತೂ ಅವರ ಧ್ವನಿ ಗಟ್ಟಿಯಾಗಿರುವುದು ಡಿಕೆಶಿ ಅವರ ಧ್ವನಿಯಲ್ಲೇ ಸ್ಪಷ್ಟವಾಗುತ್ತೆ. ಬಿಜೆಪಿ ಸೇರ್ಪಡೆಯ ವಿಚಾರದಲ್ಲಿ ಹರಿದಾಡ್ತಾ ಇರೋ ಸುದ್ದಿಗೆ ಇನ್ನಷ್ಟು ತೂಕವಾದ ಹೇಳಿಕೆ DCM ಕಡೆಯಿಂದ ಬರಬೇಕಾಗಿತ್ತು. ಆದ್ರೆ ಒಂದ್ ರೀತಿ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿ ಅಲ್ಲಿಗೆ ಬಿಟ್ಬಿಟ್ರು ಆ ವಿಷಯನ. ಮಹಾಶಿವರಾತ್ರಿ ಆಚರಣೆಗಳು ಮುಕ್ತಾಯಗೊಳ್ತಾ ಇದ್ದ ಹಾಗೆ ಇಲ್ಲಿ ಒಂದ್ ಪ್ರಶ್ನೆ ಕಾಡುತ್ತೆ. DK Shivakumar ಬಿಜೆಪಿಯ ಹಿಂದುತ್ವದ ನಿಲುವಿಗೆ ಕಾಂಗ್ರೆಸ್ನ ಉತ್ತರವಾಗಿ ತಮ್ಮನ್ನ ತಾವು ಪ್ರಭಾವಶಾಲಿಯಾಗಿ ಹೊರಹೊಮ್ಮೋದಕ್ಕೆ ನೋಡ್ತಾ ಇದ್ದಾರಾ, ಅಥವಾ ಇದು ಕೇವಲ ಅವರ ವೈಯಕ್ತಿಕ ನಂಬಿಕೆಯ ಭಾಗವಹಿಸುವಿಕೆನ ಅನ್ನೋದು ಇಲ್ಲಿ ಒಂದಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಡುತ್ತೆ. ಮತದಾರರ ಮನಸ್ಸನ್ನ ಗೆಲ್ಲೋದಕ್ಕೆ ಏನ್ ಮಾಡ್ಬೇಕು, ಮತ್ತೆ 2028ಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಈಗ್ಲಿಂದಾನೇ DK Shivakumar ಒಂದು ಭದ್ರ ಬುನಾದಿಯನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಿಎಂ ಸ್ಥಾನದ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ. ಒಂದ್ ಕಡೆ ಹಿಂದೂಗಳ ಮನ ಗೆಲ್ಲೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಹಜವಾಗಿ ಕಾಂಗ್ರೆಸ್ ಅಂತ ಅಂದ್ರೆ ಹಿಂದೂ ವಿರೋಧಿ ಅಂತ ಬಿಜೆಪಿ ನಾಯಕರು ಹೇಳ್ತಾರೆ. ಕೆಲವರಿಗೆ ಆ ಅಭಿಪ್ರಾಯ ಬಂದ್ಬಿಟ್ಟಿದೆ. ಅದನ್ನ ದೂರ ಮಾಡಿ ಹಿಂದೂಗಳ ಮನಸ್ಸನ್ನ ಗೆಲ್ಲಬೇಕು, ಜೊತೆಗೆ ಈ ಮೂಲಕವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೂ ಒಂದು ಸಂದೇಶವನ್ನ ರವಾನೆ ಮಾಡಬೇಕು ಅಂತಾನೆ ಹೀಗೆ ನಡೆದುಕೊಳ್ತಾ ಇದ್ದಾರೆ DK Shivakumar ಅನ್ನೋದು ಆಂತರಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ಆದ್ರೆ ಇದಕ್ಕೆ ಸಿದ್ದರಾಮಯ್ಯನವರು ಇಲ್ಲಿ ತನಕ ಯಾವುದೇ ರೀತಿಯಲ್ಲೂ ರಿಯಾಕ್ಟ್ ಮಾಡಿಲ್ಲ. ಆದ್ರೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಯಾವ ರೀತಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು? ಈಗ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಒಬ್ರು ನಾಯಕರು Isha Foundation ನಲ್ಲಿ Shivaratri ಯಲ್ಲಿ ಭಾಗಿಯಾಗಿದ್ದಕ್ಕೆ ಇದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. Mahakumbha Mela ದ ಬಗ್ಗೆ Mallikarjun Kharge ಅವರೇ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ Mahakumbha Mela ಕ್ಕೆ ಹೋಗಿ ಬಂದಾಯ್ತು, Shivaratri ಆಚರಣೆಯಲ್ಲಿ ಅಮಿತ್ ಶಾ ಅವರ ಜೊತೆ ವೇದಿಕೆಯನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಖರ್ಗೆ ಅವರು ಯಾವ ರೀತಿ ಉತ್ತರ ಕೊಡಬಹುದು? ಹಾಗೇನೆ ಇದು ರಾಜ್ಯ ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬೆಳವಣಿಗೆಗೆ ಕಾರಣ ಆಗಬಹುದು ಅನ್ನೋದು ಒಂದು ಕಡೆ ಇರೋ ಕುತೂಹಲ. ಹಾಗೆ ನಾವು ಮುಂಚೆನೆ ಹೇಳಿದ್ದ ಹಾಗೆ DK Shivakumar ಅವರು ಬಿಜೆಪಿಯ ಕಡೆಗೆ ಒಂದು ರೀತಿ ಸ್ವಲ್ಪ ಸಾಫ್ಟ್ ಕಾರ್ನರ್, ಮೃದು ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಏನಾಗಬಹುದು, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದೆಲ್ಲವನ್ನ ನೋಡ್ತಾ ಇರುವಂತಹ ಹೈಕಮಾಂಡ್ ಅವರು DK Shivakumar ಅವರು ಕೈತಪ್ಪಿ ಹೋಗ್ತಾ ಇದ್ದಾರಾ ಅನ್ನುವಂತಹ ಆತಂಕ ಕೂಡ ಒಂದ್ ಕಡೆ ಕಾಡೋದಕ್ಕೆ ಶುರುವಾದ್ರೆ ಖಂಡಿತವಾಗಿಯೂ ಪವರ್ ಶೇರಿಂಗ್ ಅಂತ ವಿಚಾರ ಬಂದ್ರೆ DK ಶಿವಕುಮಾರ್ಗೆ CM ಪಟ್ಟ ಕೊಡೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ. CM ಪಟ್ಟಕ್ಕಾಗೇನೆ DK Shivakumar ಅವರು ಈ ತರದ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ ಅಂತಾನು ಕೂಡ ಪಕ್ಷದ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಸೊ ಕಾದು ನೋಡ್ಬೇಕಾಗುತ್ತೆ ಹೈಕಮಾಂಡ್ DK Shivakumar ಅವರ ವಿಚಾರದಲ್ಲಿ ಯಾವ ರೀತಿಯ ನಿರ್ಧಾರಕ್ಕೆ ಬರುತ್ತೆ. ಇನ್ನೊಂದು 6 ತಿಂಗಳಾದ್ಮೇಲೆ CM ಬದಲಾವಣೆ ಅಂತ ಬಿಜೆಪಿ ನಾಯಕರ ಭವಿಷ್ಯವನ್ನ ನುಡಿತಾ ಇದ್ದಾರೆ. ಬಜೆಟ್ ನಂತರದಲ್ಲಿ ಈ ಒಂದು ಬೆಳವಣಿಗೆ ಆಗುತ್ತೆ ಅಂತಾನು ಹೇಳಲಾಗ್ತಾ ಇರೋದ್ರಿಂದ ಏನಾಗಬಹುದು ಕಾದು ನೋಡೋಣ.